ನಮ್ಮ ಬ್ರೇಕಿಂಗ್ ನ್ಯೂಸ್ಗೆ ಸೇರಿದ್ದಕ್ಕಾಗಿ ಧನ್ಯವಾದಗಳು. ಇದು ಈ ಸುದ್ದಿಯ ಒಂದು ನಿಮಿಷದ ಸಾರಾಂಶ.
ಒಂದು ಮಾರಕ ಘಟನೆ ದೇಶಾದ್ಯಂತ ಆಘಾತ ಮೂಡಿಸಿದೆ. ಇದು ಭಾರತದಲ್ಲಿ ಔಷಧ ಸುರಕ್ಷತೆಯ ಬಗ್ಗೆ ಗಂಭೀರ ಪ್ರಶ್ನೆಗಳನ್ನು ಹುಟ್ಟುಹಾಕಿದೆ. ಮಧ್ಯಪ್ರದೇಶದಲ್ಲಿ ಕಲುಷಿತಗೊಂಡ ಕೋಲ್ಡ್ರಿಫ್ ಕೆಮ್ಮಿನ ಸಿರಪ್ನಿಂದ ಮೃತಪಟ್ಟ ಮಕ್ಕಳ ಸಂಖ್ಯೆ ದುರಂತಮಯವಾಗಿ 14ಕ್ಕೆ ಏರಿದೆ. ಮೃತಪಟ್ಟವರೆಲ್ಲರೂ 5 ವರ್ಷಕ್ಕಿಂತ ಕಡಿಮೆ ವಯಸ್ಸಿನವರು. ಕಳೆದ ತಿಂಗಳು ತೀವ್ರ ಮೂತ್ರಪಿಂಡ ವೈಫಲ್ಯದಿಂದ ಸಾವನ್ನಪ್ಪಿದ್ದಾರೆ. ಈ ತನಿಖೆಯ ಕೇಂದ್ರಬಿಂದು ಛಿಂದ್ವಾರಾ ಜಿಲ್ಲೆಯಾಗಿದೆ. ಅಲ್ಲಿ ಹೆಚ್ಚಿನ ಸಾವುಗಳು ವರದಿಯಾಗಿವೆ. ಶನಿವಾರ ತಡರಾತ್ರಿ ನಡೆದ ಪ್ರಮುಖ ಕಾರ್ಯಾಚರಣೆಯಲ್ಲಿ ಪಾರಸಿಯಾದ ಸರ್ಕಾರಿ ಮಕ್ಕಳ ತಜ್ಞ ಡಾ ಪ್ರವೀಣ್ ಸೋನಿ ಅವರನ್ನು ಪೊಲೀಸರು ಬಂಧಿಸಿದ್ದಾರೆ. ಡಾ ಸೋನಿ ಅವರು ಖಾಸಗಿ ಕ್ಲಿನಿಕ್ ನಡೆಸುತ್ತಿದ್ದರು ಮತ್ತು ಸಿರಪ್ನ ಪ್ರತಿಕೂಲ ಪರಿಣಾಮಗಳ ವರದಿಗಳಿದ್ದರೂ ಅದನ್ನು ಮಕ್ಕಳಿಗೆ ನಿರಂತರವಾಗಿ ಶಿಫಾರಸು ಮಾಡುತ್ತಿದ್ದರು ಎಂದು ಆರೋಪಿಸಲಾಗಿದೆ. ಚೆನ್ನೈನ ಪ್ರಯೋಗಾಲಯದ ವರದಿಗಳು ಆಘಾತಕಾರಿ ಸತ್ಯವನ್ನು ದೃಢಪಡಿಸಿವೆ. ಸಿರಪ್ನಲ್ಲಿ ಅಪಾಯಕಾರಿ ಮಟ್ಟದ 48.6% ಡೈಎಥಿಲೀನ್ ಗ್ಲೈಕಾಲ್ ಎಂಬ ಅಪಾಯಕಾರಿ ಕೈಗಾರಿಕಾ ರಾಸಾಯನಿಕ ಕಂಡುಬಂದಿದೆ. ಬಂಧಿತ ವೈದ್ಯರ ಜೊತೆಗೆ ಈ ಸಿರಪ್ ತಯಾರಿಸಿದ ತಮಿಳುನಾಡಿನ ಕಾಂಚೀಪುರಂ ಮೂಲದ ಸ್ರೆಸನ್ ಫಾರ್ಮಸ್ಯೂಟಿಕಲ್ಸ್ ಕಂಪನಿ ವಿರುದ್ಧವೂ ಪ್ರಕರಣ ದಾಖಲಾಗಿದೆ. ಇದು ಸ್ಪಷ್ಟವಾದ ಕ್ರಿಮಿನಲ್ ನಿರ್ಲಕ್ಷ್ಯದ ಪ್ರಕರಣವಾಗಿದೆ. ಮಧ್ಯಪ್ರದೇಶ ಮತ್ತು ತಮಿಳುನಾಡು ಸರ್ಕಾರಗಳು ಈಗ ಕೋಲ್ಡ್ರಿಫ್ ಮತ್ತು ಆ ಕಂಪನಿಯ ಎಲ್ಲ ಉತ್ಪನ್ನಗಳ ಮಾರಾಟವನ್ನು ನಿಷೇಧಿಸಿವೆ. ಈ ದುರಂತವು ವ್ಯವಸ್ಥಿತ ವೈಫಲ್ಯದ ಬಗ್ಗೆ ಎಚ್ಚರಿಕೆ ನೀಡಿದೆ. ಪ್ರಶ್ನೆ ಇಷ್ಟೇ, ಭಾರತದಲ್ಲಿ ರಾಜಿ ಮಾಡಿಕೊಳ್ಳದ ಔಷಧ ಸುರಕ್ಷತಾ ಕಾನೂನುಗಳು ಯಾವಾಗ ಜಾರಿಗೆ ಬರುತ್ತವೆ?
ನೀವು ನಮ್ಮ ಸುದ್ದಿಯ ಸಾರಾಂಶವನ್ನ ನೋಡ್ತೀರಿ. ವಿವರವಾದ ವರದಿಗಾಗಿ ದಯವಿಟ್ಟು ಈ ಸುದ್ದಿ ವಿವರಣೆಯನ್ನ ಮುಂದೆ ನೋಡಿ.
ಮಧ್ಯಪ್ರದೇಶದಲ್ಲಿ ನಿರ್ದಿಷ್ಟವಾಗಿ ಪಾರಸಿಯ ಉಪವಿಭಾಗದಲ್ಲಿ ಮಕ್ಕಳ ದುರಂತ ಸಾವುಗಳು ಭಾರತದ ಔಷಧ ನಿಯಂತ್ರಣ ವ್ಯವಸ್ಥೆಯಲ್ಲಿನ ಭಾರಿ ವೈಫಲ್ಯವನ್ನು ತೋರಿಸುತ್ತವೆ. ಈ ಕಥೆ ಹೊಸದಲ್ಲ. ಇದು 2022 ಮತ್ತು 2023ರಲ್ಲಿ ಭಾರತೀಯ ಕಂಪನಿಗಳು ತಯಾರಿಸಿದ DEG ಮಿಶ್ರಿತ ಕೆಮ್ಮಿನ ಸಿರಪ್ಗಳು ಗ್ಯಾಂಬಿಯಾ ಮತ್ತು ಉಜ್ಬೆಕಿಸ್ತಾನ್ನಂತಹ ದೇಶಗಳಲ್ಲಿ ಜಾಗತಿಕವಾಗಿ 140ಕ್ಕೂ ಹೆಚ್ಚು ಮಕ್ಕಳನ್ನು ಕೊಂದ ಅಂತಾರಾಷ್ಟ್ರೀಯ ಮುಜುಗರವನ್ನು ನೆನಪಿಸುತ್ತದೆ. ಮೊದಲ ಪ್ರಕರಣಗಳು ಆಗಸ್ಟ್ 2025ರ ಕೊನೆಯಲ್ಲಿ ವರದಿಯಾದವು. 5 ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮಕ್ಕಳು ಸಾಮಾನ್ಯ ಶೀತ ಮತ್ತು ಲಘು ಜ್ವರದ ಲಕ್ಷಣಗಳೊಂದಿಗೆ ಸ್ಥಳೀಯ ಕ್ಲಿನಿಕ್ಗಳಿಗೆ ಬಂದಿದ್ದರು. ಆದರೆ ಸೂಚಿಸಲಾದ ಕೆಮ್ಮಿನ ಸಿರಪ್ ತೆಗೆದುಕೊಂಡ ಸ್ವಲ್ಪ ಸಮಯದ ನಂತರ ಅವರ ಸ್ಥಿತಿ ವೇಗವಾಗಿ ಹದಗೆಡಿತು. ತೀವ್ರ ಮೂತ್ರಪಿಂಡ ವೈಫಲ್ಯದ ಗಂಭೀರ ಲಕ್ಷಣಗಳು ಕಂಡುಬಂದವು. ನಿರ್ದಿಷ್ಟವಾಗಿ ಮೂತ್ರ ವಿಸರ್ಜನೆಯಲ್ಲಿ ತೊಂದರೆ ಮತ್ತು ಅಧಿಕ ಜ್ವರ ಕಂಡುಬಂದಿತು. ರೋಗ ನಿಯಂತ್ರಣಕ್ಕೆ ಸ್ಥಳೀಯ ಮಟ್ಟದಲ್ಲಿ ಮಾಡಿದ ಆರಂಭಿಕ ಪ್ರಯತ್ನಗಳು ವಿಫಲವಾದವು. ಅಕ್ಟೋಬರ್ 1ರಂದು ವರದಿಯಾದ 6 ಸಾವುಗಳಿಂದ ಪ್ರಸ್ತುತ ಛಿಂದ್ವಾರದಲ್ಲಿ ದೃಢಪಟ್ಟ ಸಾವಿನ ಸಂಖ್ಯೆ 14ಕ್ಕೆ ಏರಿದೆ. ಹತ್ತಿರದ ಬೇತುಲ್ ಮತ್ತು ರಾಜಸ್ಥಾನದ ಸಿಖರ್ನಲ್ಲೂ ಶಂಕಿತ ಪ್ರಕರಣಗಳು ವರದಿಯಾಗಿವೆ. ಮೃತಪಟ್ಟ ಮಕ್ಕಳು ಹೆಚ್ಚಾಗಿ ಬಡ ಕುಟುಂಬಗಳಿಗೆ ಸೇರಿದವರಾಗಿದ್ದು, ಅವರು ಸಾಮಾನ್ಯವಾಗಿ ಅನಿಯಂತ್ರಿತ ಖಾಸಗಿ ವೈದ್ಯಕೀಯ ಚಿಕಿತ್ಸೆಗಳು ಮತ್ತು ಅಂಕ ಹಾಗೂ ಕಲುಷಿತ ಔಷಧಿಗಳಿಗೆ ಬಲಿಯಾಗುತ್ತಾರೆ.
ಈ ಹೊಸ ದುರಂತದ ಕೇಂದ್ರ ವ್ಯಕ್ತಿಗಳು ಪಾರಸಿಯ ಸಿವಿಲ್ ಆಸ್ಪತ್ರೆಯ ಸರ್ಕಾರಿ ಮಕ್ಕಳ ತಜ್ಞರಾಗಿದ್ದು, ಕಾನೂನುಬಾಹಿರವಾಗಿ ಖಾಸಗಿ ಕ್ಲಿನಿಕ್ ನಡೆಸುತ್ತಿದ್ದ ಡಾಕ್ಟರ್ ಪ್ರವೀಣ್ ಸೋನಿ ಮತ್ತು ವಿಷಕಾರಿ ಕೋಲ್ಡ್ರಿಫ್_ಸಿರಪ್ ತಯಾರಿಸಿದ ತಮಿಳುನಾಡು ಮೂಲದ ಸ್ರೆಸನ್ ಫಾರ್ಮಸ್ಯೂಟಿಕಲ್ಸ್ನ ನಿರ್ದೇಶಕರು. ಆರೋಗ್ಯ ಆಯುಕ್ತ ತರುಣ್ ರಾಠಿ ಹೊರಡಿಸಿದ ಡಾಕ್ಟರ್ ಸೋನಿಯವರ ಅಮಾನತು ಆದೇಶದಲ್ಲಿ ಅವರು ಮಕ್ಕಳಿಗೆ ಸರಿಯಾದ ರೋಗ ನಿರ್ಧಾರ ಮತ್ತು ಚಿಕಿತ್ಸೆ ನೀಡಲು ವಿಫಲರಾಗಿದ್ದಾರೆ ಮತ್ತು ನಿರಂತರವಾಗಿ ಕಲುಷಿತವಾದ ಔಷಧಿಯನ್ನು ಶಿಫಾರಸು ಮಾಡಿದ್ದಾರೆ ಎಂದು ಹೇಳಲಾಗಿದೆ. ಇದರಿಂದ ಪರಿಹರಿಸಲಾಗದ ಹಾನಿ ಉಂಟಾಗಿದೆ ಮತ್ತು ಸಾರ್ವಜನಿಕರ ವಿಶ್ವಾಸ ಕಳೆದುಹೋಗಿದೆ. ಬ್ಲಾಕ್ ವೈದ್ಯಾಧಿಕಾರಿ ಡಾಕ್ಟರ್ ಅಂಕಿತಾ ಸಹ್ಲಾಂ ಅವರ ದೂರಿನ ಮೇರೆಗೆ ಪೊಲೀಸರು ಶನಿವಾರ ರಾತ್ರಿ ರಾಜ್ಪಾಲ್ ಚೌಕ್ನಿಂದ ಡಾಕ್ಟರ್ ಸೋನಿಯನ್ನು ಬಂಧಿಸಿದ್ದಾರೆ. ವಿಷದ ಖಚಿತ ಪುರಾವೆ ಚೆನ್ನೈನ ಔಷಧ ಪರೀಕ್ಷಾ ಪ್ರಯೋಗಾಲಯದಿಂದ ಬಂದಿದೆ. ಸಿರಪ್ನಲ್ಲಿ ಆಘಾತಕಾರಿ ಪ್ರಮಾಣದ 48.6% ಡೈಎಥಿಲಿನ್ ಗ್ಲೈಕಾಲ್ ಇದೆ. ಇದು ವಿಷಕಾರಿ ಕೈಗಾರಿಕಾ ರಾಸಾಯನಿಕವಾಗಿದೆ. ಪಾರಸಿಯ ಪೊಲೀಸ್ ಠಾಣೆಯಲ್ಲಿ ಡಾಕ್ಟರ್ ಸೋನಿ ಮತ್ತು ಸ್ರೆಸೆನ್ ಫಾರ್ಮಸ್ಯೂಟಿಕಲ್ಸ್ನ ನಿರ್ದೇಶಕರ ವಿರುದ್ಧ ಭಾರತೀಯ ನ್ಯಾಯ ಸಂಹಿತೆ ಹಾಗೂ ಔಷಧ ಮತ್ತು ಸೌಂದರ್ಯವರ್ಧಕ ಕಾಯ್ದೆ 1930ರ ಅಡಿಯಲ್ಲಿ ಎಫ್ಐಆರ್, ಅಂದರೆ ಪ್ರಾಥಮಿಕ ವರದಿ ದಾಖಲಾಗಿದೆ. ನಿರ್ದಿಷ್ಟವಾಗಿ ಕೊಲೆಗೆ ಸಮವಲ್ಲದ ಕ್ರಾಮಿಕ ಮಾನವ ಹತ್ಯೆ ಮತ್ತು ಮರಣವುಂಟಾಗುವ ಕಲುಷಿತ ಔಷಧಿಗಳನ್ನು ಉಪಯೋಗಿಸಿದ ಆರೋಪಗಳನ್ನು ದಾಖಲಿಸಲಾಗಿದೆ. ಇದಕ್ಕೆ ಗರಿಷ್ಠ ಜೀವಾವಧಿ ಶಿಕ್ಷೆ ವಿಧಿಸಬಹುದು. ಇತ್ತೀಚಿನ ಅಪ್ಡೇಟ್ ಏನೆಂದರೆ, ಮಲ್ಟಿ ಸ್ಟೇಟ್ ಅತ್ಯಾಚಾರಗಳ ತನಿಖೆಗೆ ವಿಶೇಷ ತನಿಖಾ ತಂಡವನ್ನು ರಚಿಸಲಾಗಿದೆ. ಮುಖ್ಯಮಂತ್ರಿ ಮೋಹನ್ ಯಾದವ್ ಅವರು ಮೃತ ಮಕ್ಕಳ ಕುಟುಂಬಗಳಿಗೆ 4 ಲಕ್ಷ ಪರಿಹಾರವನ್ನು ಘೋಷಿಸಿದ್ದಾರೆ. ಈ ದುರಂತದ ದೊಡ್ಡ ಪರಿಣಾಮ ಕುಟುಂಬಗಳ ಮೇಲಿನ ನೋವು. ಪಾರಸಿಯ ಹಳ್ಳಿಗಳಲ್ಲಿ ಪೋಷಕರಿಗೆ ಈ ಔಷಧ ಪ್ರೇರಿತ ಹತ್ಯಾಕಾಂಡವು ಅವರ ಜೀವನವನ್ನು ಮುರಿದುಬಿದ್ದಿದೆ. ಇದು ಅಗಾಧ ದುಃಖ ಮತ್ತು ಆರೋಗ್ಯ ವ್ಯವಸ್ಥೆಯಲ್ಲಿನ ಸಂಪೂರ್ಣ ನಂಬಿಕೆಯ ನಷ್ಟಕ್ಕೆ ಕಾರಣವಾಗಿದೆ.